ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಅಂಗನವಾಡಿ ಕೇಂದ್ರದ ಮಕ್ಕಳ ಹೆಸರಿನಲ್ಲಿ ಆಹಾರ ಪೂರೈಕೆ ಹಾಗೂ ಮೊಟ್ಟೆಗಳ ಹೆಸರಿನಲ್ಲಿ ಲೂಟಿ ನಡೆಯುತ್ತಿದೆ ಎಂದು ಆರೋಪಿಸಿ ಜನಶಕ್ತಿ ಕೇಂದ್ರದ ಪದಾಧಿಕಾರಿಗಳು ಮಾನ್ವಿಯಲ್ಲಿ ಪ್ರತಿಭಟನೆ ನಡೆಸಿದರು. ಈ ವೇಳೆ ತಹಸೀಲ್ದಾರ್ ರಾಜು ಪಿರಂಗಿ ಅವರು ಸ್ಥಳಕ್ಕೆ ಭೇಟಿ ನೀಡಿದಾಗ 28 ಬೇಡಿಕೆಗಳಿಗೆ ಆಗ್ರಹಿಸಿ ಪದಾಧಿಕಾರಿಗಳು ಮನವಿ ಪತ್ರ ಸಲ್ಲಿಸಿದರು.
ಮಟೀರಿಯಲ್ ಸಪ್ಲೈಗೆ ಏಜೆನ್ಸಿ ಕರೆದಿರಿ, ಅವರು ಇದರಲ್ಲಿಂದ ಮಾಡಬೇಕು. ಅರ್ಧಂಬರ್ಧ ಬಿಟ್ಟು ಹೋಗ್ತಾರೆ. ಯಾರನ್ನ ಕೇಳ್ತೀರ ಆಮೇಲೆ? PDO ಗಿಡೋ ಯಾರನ್ನ ಕೇಳ್ತೀರಿ? ಈಗ ನಮ್ಮ ವರ್ಕ್ಗಳು ಹಂಗೆ ನಿಂತು ಅದ್ರಂಗೆ ಎಕ್ಸಾಂಪಲ್ ಭಾಳಷ್ಟು ಇದಾವೆ.
ಪರಿಶೀಲನೆ ಮಾಡಿ ಸರ್.
ಅಂದ್ರೆ ಕನ್ಸ್ಟ್ರಕ್ಷನ್ ತಕ್ಕಂಥ ಅಂಗನವಾಡಿಗಳನ್ನ ಪರಿಶೀಲನೆ ಮಾಡೋಣ.
ಸರ್, ಮತ್ತೆ ಅಲ್ಲಿ ಸರ್, ಇನ್ನು ಅಂಗನವಾಡಿ ಸಂಬಂಧಪಟ್ಟ ಫುಡ್ ಸಪ್ಲೈ ಮಾಡ್ತಾರಲ್ರಿ, ಸೇಮ್ ನಮ್ಮ ಈ ಹಾಸ್ಟೆಲ್ ಏನು ಸಮಸ್ಯೆ ಇದಾವ ಅದ್ರಂಗನೆ ಅಲ್ಲಿ ಐದು ಹುಡುಗರು ಇದ್ರಿಗಿನ ಅಲ್ಲಿ 30 ಮಕ್ಕಳು ಇಂಡೆಂಟ್ ಬರಕಚ್ಚದ. ಈಗ ಇಂಡೆಂಟ್ ಕೊಡ್ತಕ್ಕಂಥದ್ದು ಇದಕ್ಕೆ ಫುಡ್ ಸಪ್ಲೈಗೆ.
ಅಟೆಂಡೆನ್ಸ್ ಮಾನಿಟರ್ ಮಾಡಂತ ಹೇಳ್ತಾ ಇದ್ರಿ, ನಾನು ಮಾಡ್ತೀನಿ. ಅಟೆಂಡೆನ್ಸ್
ಸೇಮ್ CDP same sir. ಇಲ್ಲಿ ಏನಂದ್ರೆ ಸುಮಾರು ಈಗ 15 ಲಕ್ಷ, 20 ಲಕ್ಷ ಮತ್ತು ಪ್ರತಿ ತಿಂಗಳ ಸರ್ 12.5 ಲಕ್ಷ, 13 ಲಕ್ಷ ರೂಪಾಯಿ ಬರೀ ಮೊಟ್ಟೆಗೆ ಸರ್ ಪೇಮೆಂಟ್ ಮಾಡ್ತಾಯಿದ್ರು ಸರ್ ಸಾಹೇಬರು. ಬಟ್ ಅವ್ರು ಎಷ್ಟು ಇಂಡೆಂಟ್ ಕೊಡ್ತಾರೆ ಅಷ್ಟೇ ಮಾಡ್ತಾರೆ ಅಂದ್ಕೊಳ್ರಿ. ಬಟ್ ಅಲ್ಲಿ ವಾಸ್ತವ ಇರ್ತಕ್ಕಂಥದ್ದು ಐದು ವಿದ್ಯಾರ್ಥಿಗಳು, ಆರು ವಿದ್ಯಾರ್ಥಿಗಳು, 10 ವಿದ್ಯಾರ್ಥಿಗಳು. ಇಲ್ಲಿ ಪ್ರತಿ ತಿಂಗಳ 30 ಮಕ್ಕಳಂತ ಅಂದಾಜು ಪ್ರಕಾರ ಹಣವನ್ನು ಪಾವತಿ ಮಾಡಕ್ಕೆ ಸರ್.
ಆ ಏರಿಯಾದಾಗಿರೋ ಮಕ್ಕಳನ್ನೆಲ್ಲ ಇದ್ರಾಗ ತಗೊಂಡಿರ್ತಾರಣ್ಣ.
ಬರೀ ಮೊಟ್ಟೆ ಸರ್ 13 ಲಕ್ಷ, 14 ಲಕ್ಷ ಪೇಮೆಂಟ್ ಪ್ರತಿ ತಿಂಗಳು ಆಗ್ತದೆ ಸರ್. ಹಂಗಾಗಿ ದಯವಿಟ್ಟು ಆ ಮಕ್ಕಳ ಸಂಖ್ಯೆ ಮತ್ತು ಹಣ ಪಾವತಿ ಮಾಡತಕ್ಕಂಥದ್ದು ಮತ್ತು ಆಹಾರ ಅದನ್ನು ಸಹ ದಯವಿಟ್ಟು ಪರಿಶೀಲನೆ.
ಯಾರಿಗೆ ಟೆಂಡರ್ ಆದ ಅವ್ರು ಸಪ್ಲೈ ಮಾಡಲ್ಲ ಸರ್. ಯಾರೋ ಒಂದು ಅಂಗನವಾಡಿ ಟೀಚರ್ಸ್ ಚೆಕ್ ತೊಗೊಂಡು ಅವರು ಇನ್ನೊಬ್ಬ ವ್ಯಕ್ತಿ ಬಂದು ಸುಖ ಬ್ಯಾಂಕ್ನಾಗ ಹೋಗಿ ಡ್ರಾ ಮಾಡ್ಕೊಂತಾರೆ.
ಸ್ವಲ್ಪ ನೋಡಿ ಸರ್.
ಇಲ್ಲ, ಆ ಥರ ಇಲ್ಲ.
ನೋಡ್ರಿ, ಎಲ್ಲ ವ್ಯವಸ್ಥೆ ನೋಡ್ಕ್ಯಾರಲ್ಲ.
ಸರ್, ಹೇಳೋಣ ಹೇಳೋಣ, ಪರಿಶೀಲನೆ.
ಆ ತಿಂಗಳ ಪ್ರತಿ
ಏಜೆನ್ಸಿ ವೈಸ್ ಏನಾಗಿದೆ?
ಅಂಗನವಾಡಿ ಅಕೌಂಟ್ಗೆ ಹಾಕ್ತೀವಿ, ಬಾಲ ವಿಕಾಸ.
ಹೌದು ಹೌದು ಹೌದು.
ಬಾಲ ವಿಕಾಸ ನೀವು ಹೇಳಿದಂಗೆ ಈಗ ಏನಾಗಿದೆ?
ಮಕ್ಕಳ ಸಂಖ್ಯೆ
ಸಂಖ್ಯೆ ನಾನು ಚೆಕ್ ಮಾಡ್ತೀನಿ.
ಬಾಲ ವಿಕಾಸ ಕಮಿಟಿಗೆ ದುಡ್ಡು ಜಮಾ ಆಗ್ತಾ ಇದೆ.
ಏರಿಯಾದಲ್ಲಿ ಮಕ್ಕಳ ಅಟೆಂಡೆನ್ಸ್ ಅಲ್ಲಿ ಇರುತ್ತೆ, ಬಟ್ ಅಲ್ಲಿ ಹಾಜರಾತಿ ಅಣ್ಣವ್ರಂದ
ನೀವು ನೋಡ್ರಿ ಸರ್, ತೊಗೊಂಡು ಹೋಗ್ರಿ. ಈಗ ಯಾರೋ ಒಬ್ಬ ವ್ಯಕ್ತಿ, ಅನಾಮಧೇಯ ವ್ಯಕ್ತಿ ಬಂದು ಸಪ್ಲೈ ಮಾಡ್ತಾರೆ ಅಂಗನವಾಡಿ ಶಾಲೆಗೆ.
ಇರೋದು ಅಲ್ಲಿ.
ಅನಾಮಧೇಯ ವ್ಯಕ್ತಿ ಬಂದು ಸಪ್ಲೈ ಮಾಡ್ತಾರೆ. ಯಾರು ಅವ್ರು? ಅವ್ರು ಯಾಕೆ ಮಾಡ್ತಾರೆ?
ಗ್ರೀನ್ಸ್ ಎಲ್ಲ ನೀವು ಆ ಬೇಸ್ ಮೇಲೆ
ಈಗ ನಮ್ಮ ಮನೆ ಪತ್ರ ಅದ, ನಾನು ಲೈನ್ ಪ್ರಕಾರ ಹೋಗ್ತೀನಿ. ದಯವಿಟ್ಟು ಸ್ವಲ್ಪ ಸಹಕಾರ ಕೊಟ್ಟರೆ ಉತ್ತಮ ಅನಿಸ್ತದ. ಸುಬ್ರಾಜ್ ಕೊಡ್ಲಿ, ಜನಶಕ್ತಿ ಕೇಂದ್ರ ಅಧ್ಯಕ್ಷರು, ಜನಶಕ್ತಿ ಕೇಂದ್ರ ವತಿಯಿಂದ ನಡೆಸ್ತಕ್ಕಂಥ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಸ್ಥಳಕ್ಕೆ ಇಂದು ಅಧಿಕಾರಿಗಳು ಆಗಮಿಸಿ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ದಿನಾಂಕ 24-7-2024ರಂದು ಸಭೆಯನ್ನು ಕರೆದು ನಮ್ಮ ಬೇಡಿಕೆಗಳನ್ನು ಈಡೇರಿಸ್ತೇವೆ ಅಂತಕ್ಕಂಥ ಸ್ಪಷ್ಟವಾದ ಭರವಸೆ ಕೊಟ್ಟಿರುವುದರಿಂದ ನಮ್ಮ ಹೋರಾಟವನ್ನು ಇಂದು ವಾಪಸ್ ಪಡೆದಿದ್ದೇವೆ. 24-7-2024ರಂದು ಸಭೆಯನ್ನು ಕರೆದು ನಮ್ಮ ಸಮಸ್ಯೆಗಳಿಗೆ ಸ್ಪಂದನೆ ಮಾಡದೆ ಹೋದರೆ 25-7-2024ರಂದು ಇದೇ ಸ್ಥಳದಲ್ಲಿ ಮತ್ತೆ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ಪ್ರಾರಂಭಿಸ್ತೇವೆ. ಯಾಕೆಂತಂದರೆ ರಾಯಚೂರು ಜಿಲ್ಲೆಗೆ ಜನಸಾಮಾನ್ಯರಿಗೆ ಅನುಕೂಲ ಆಗ್ತಕ್ಕಂಥ ಜಲಧಾರೆ ಮತ್ತು JJM ಅಂತಕ್ಕಂಥ ಬಹುಮುಖ್ಯ ಯೋಜನೆ ಇವತ್ತು ಅಧಿಕಾರಿಗಳ ಭಾಳ ಅಸಡ್ಡೆಯಿಂದ, ಗುತ್ತೇದಾರರ ಬೇಜವಾಬ್ದಾರಿತನದಿಂದ ಇವತ್ತು ಮಣ್ಣು ಪಾಲಾಗಿದೆ. ಆ ಒಂದು ಜಲಧಾರೆ ಯೋಜನೆಯನ್ನು ಸಮರ್ಪಕವಾಗಿ ಜಾರಿಯಾಗಬೇಕು ಮತ್ತು ರಾಜ್ಯ ಹೆದ್ದಾರಿ 23ರ ರಸ್ತೆ ಕಾಮಗಾರಿ ಯೋಜನೆ ಭಾಳ ಸಮರ್ಪಕವಾಗಿ ಗುಣಮಟ್ಟದ ಕಾಮಗಾರಿ ಮಾಡಬೇಕಂತಕ್ಕಂಥ ಬೇಡಿಕೆ ಇದೆ. ಅದರ ಜೊತೆಗೆ ಅಂಬೇಡ್ಕರ್ ನಿಗಮ ಆಗಿರ್ಬೋದು, SC ST ಹಾಸ್ಟೆಲ್ಗಳಾಗಿರ್ಬೋದು, BCM ಹಾಸ್ಟೆಲ್ಗಳಾಗಿರ್ಬೋದು, ಅಲ್ಪಸಂಖ್ಯಾತರ ಹಾಸ್ಟೆಲ್ಗಳಿಗೆ ಒಂದು ಉತ್ತಮವಾದ ಶೈಕ್ಷಣಿಕ ವಾತಾವರಣ ನಿರ್ಮಾಣ ಮಾಡಬೇಕು, ಗುಣಮಟ್ಟದ ಆಹಾರ ನೀಡಬೇಕಂತಕ್ಕಂಥ ಬೇಡಿಕೆಯನ್ನು ಇಟ್ಟಿದ್ದೀವಿ. ಅದರ ಜೊತೆ ಜೊತೆಗೆ ನಮ್ಮ ಒಂದು ಕೃಷಿ ಇಲಾಖೆಯಲ್ಲಾಗಿರ್ಬೋದು, ಫಾರೆಸ್ಟ್ ಇಲಾಖೆಯಲ್ಲಾಗಿರ್ಬೋದು, ನಂತರದಲ್ಲಿ ಗ್ರಾಮ ಪಂಚಾಯತಿಗಳಲ್ಲಿ 15 ಹಣಕಾಸು ಎನರ್ಜಿಯಲ್ಲಿ ಒಂದು ಬೋಗಸ್ ಬಿಲ್ಗಳು ಮಾಡಿದ್ದಾರೆ. ಇದರ ಸಮಗ್ರ ತನಿಖೆ ಮಾಡ್ತಕ್ಕಂಥ ಆ ಒಂದು ಆಶ್ವಾಸನೆಯನ್ನು ತಾಲೂಕ್ ಪಂಚಾಯತಿ ಇವರು ನಮಗೆ ನೀಡಿದ್ದಾರೆ. ಹಾಗಾಗಿ ಈ ಹೋರಾಟವನ್ನು ಇಲ್ಲಿಗೆ ವಾಪಸ್ ಪಡೆದಿದ್ದೇವೆ. ಒಂದು ನಿರ್ಲಕ್ಷ್ಯ ಮಾಡಿದರೆ ಮತ್ತೆ ಹೋರಾಟ ಹಮ್ಮಿಕೊಳ್ತಕ್ಕಂಥ ಮಾತನ್ನು ಹೇಳಿ ಈ ಹೋರಾಟವನ್ನು ವಾಪಸ್ ಪಡೆದಿದ್ದೇವೆ.
ಹೆಸರು ಜಯರಾಜ್ ಕೊಡ್ಲಿ ಅಂತ, ಜನಶಕ್ತಿ ಕೇಂದ್ರದ ಜಿಲ್ಲಾಧ್ಯಕ್ಷರು. ಕೃಷಿ ಇಲಾಖೆಯಲ್ಲಿ ಪೈಪುಗಳು ತೊಗೊಂಡಿದ್ದೀವಿ. ಪೈಪುಗಳು ಹೆಂಗದಾವೆ ಅಂದರೆ ಕಳಪೆ ಮಟ್ಟದವು. ಪೈಪುಗಳು ಹೊಲದಲ್ಲಿ ಹಾಕಿದರೆ ಕಿತ್ತು ಹೋಗ್ತವೆ. ಆದ್ರೂ ದೂರು ಕೊಟ್ಟಿದ್ವಿ. ಯಾರು AD ಅವ್ರಿಗೆ, AD ಅವರು ಕೊಟ್ಟರು ಪ್ರತಿ ಒಂದು ಸಲ ಅಲ್ಲ, 100 ಸಲ ತಿರುಗಾಡಿದ್ವಿ. ಆದ್ರೂ ಕಂಪ್ನಿಯವರು ಡೂಪ್ಲಿಕೇಟ್ ಇದೆ, ಕಂಪ್ನಿಯವ್ರ ಹತ್ರನೂ ಕೇಳಿದ್ವಿ. ಅದಾದ ನಂತರ ಮತ್ತೆ ಕಂಪ್ನಿಯವರು ಲ್ಯಾಬ್ ಟೆಸ್ಟ್ ರಿಪೋರ್ಟ್ ಕಳಿಸಿದ್ವಿ, ಏನೋ ಪೈಪು ಕ್ವಾಲಿಟಿ ಇದೆ, ಡೂಪ್ಲಿಕೇಟ್ ಇದೆ ಅಂತ. ಆ ಲ್ಯಾಬ್ ಟೆಸ್ಟ್ ರಿಪೋರ್ಟ್ ಸಮಿತಿಗೆ ಕಪ್ಲಿಂಗಲ್ಲಿ ಡೂಪ್ಲಿಕೇಟ್ ಅಂತ ಬಂದಿದೆ. ಆದ್ರೂ ಯಾವ ಅಧಿಕಾರಿಗಳು ಇನ್ನುವರೆಗಾದರೂ ಕ್ರಮ ತಗೊಂಡಿಲ್ಲ. ಅದಕ್ಕೋಸ್ಕರ ಈ ಮುಂದಿನ ದಿನಗಳಲ್ಲಿ ಅವ್ರ ಮೇಲೆ ಕಠಿಣವಾದ ಕ್ರಮ ತಗೋಬೇಕಂದು ತಮ್ಮಲ್ಲಿ ಒತ್ತಾಯಿಸಿಕೊಳ್ತೇವೆ.
ಅಲ್ಲ ಸರ್, ಈಗ ನೀವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಿ, ಈಗ ಸರ್ಕಾರದ ಅಧಿಕಾರಿಗಳು ಯಾವ ರೀತಿ ಪ್ರತಿಕ್ರಿಯೆ ನೀಡಿದರು?
ಯಾವ ಅಧಿಕಾರಿಗಳು ಎಷ್ಟೋ ಸಲ ತಿರುಗಿ ಇನ್ನುವರೆಗಾದ್ರೂ ಒಬ್ಬ ನಮಗೆ ಇದು ಮಾಡಿಲ್ಲ. ಮೇನ್ ಗುತ್ತಿ ಏನಿದೆ ಕಾಂಟ್ರಾಕ್ಟರ್ ಇದ್ದಾರಲ್ಲ ವಿಶ್ವಕರ್ಮದವರು, ಅವರಂತೂ ಹೇಳಿ ಹೇಳಿ ಸಾಕಾಗಿದೆ. ಬಟ್ ವಿಶ್ವಕರ್ಮದವರು ಇವರು ಅಧಿಕಾರಿಗಳು ಶಾಮೀಲಿದ್ದಾರೆ ಇದರಲ್ಲಿ. ಅದರಲ್ಲಿ ಏನಂದ್ರೆ ವಿಶ್ವಕರ್ಮ ಎಂಬುದು ಸಿರುಗುಪ್ಪ, ಬಟ್ ನಮ್ಮ AD ಅವರೇ ಸಿರುಗುಪ್ಪ. ಹಾಗಾಗಿ ಅವರಿಬ್ಬರು ಶಾಮೀಲಿದ್ದು ಇನ್ನುವರೆಗೆ ಆದರೂ ಯಾವುದೇ ಕ್ರಮ ತಗೊಂಡಿಲ್ಲ ಇನ್ನುವರೆಗೆ ಆದ್ರೂ.